ನಮಸ್ಕಾರ ಸುದೀಪ್ ರವರೇ, ಈಗಾಗಲೇ ಬಿಗ್ ಬಾಸ್ ಗೆದ್ದಾಯಿತು. ಆದರೂ ಕೂಡ TRPಗೋಸ್ಕರ ಬಿಗ್ ಬಾಸ್ ಏನು ತಂಡ ನಿರ್ದೇಶಕರು ಅವ್ರು ಯಾರ್ಯಾರೋ ಇರ್ತಾರಲ್ಲ, ನಿಮ್ಮ ತಂಡ ಏನು ದುಡ್ಡು ಮಾಡಲಿಕ್ಕೆ ಅತಿ ದೊಡ್ಡ ಶೋ ಇದು ಅಂತ ಹೇಳಿ ತೋರಿಸ್ಲಿಕ್ಕೆ ಈಗಾಗಲೇ ಕಟ್ಟುಕತೆ ಅಂದರೆ 43 ಕೋಟಿ ಬಿಗ್ ಬಾಸ್ ವಿನ್ನರ್ಗೆ ಬಂದಿದೆ. ರನ್ನರ್ ಅಪ್ಗೆ ಎಷ್ಟು ಕೋಟಿ ಅಂದರೆ ತಾವೆಲ್ಲ ಲೆಕ್ಕ ಹಾಕಿದ್ರೆ ಈ 6 ಜನದಿಂದ ಹೆಚ್ಚು ಕಮ್ಮಿ 100 ಕೋಟಿ ಓಟು ಲೆಕ್ಕ ತೋರಿಸ್ತಾ ಇದ್ದೀರಿ. ಈ 100 ಕೋಟಿ ಓಟು ಬಂದಿರೋದಕ್ಕೆ ದಾಖಲೆ ಬಿಡುಗಡೆ ಮಾಡಿ, ಸಾಕ್ಷಿ ಸಮೇತ ದಾಖಲೆ ಬಿಡುಗಡೆ ಮಾಡಿ ಜನರ ಮುಂದೆ ಇಡಬೇಕು ಅಂತ ಹೇಳಿ ಕೇಳ್ಕೊತೇನೆ. ಯಾವುದೋ ಬೇರೆ ರಾಜ್ಯದ ಪ್ರೊಡ್ಯೂಸರು ನಿರ್ಮಾಣ ಮಾಡ್ತಾರಂತ ಬಿಗ್ ಬಾಸು, ಈ ರಾಜ್ಯದ ಪ್ರೊಡ್ಯೂಸರ್ ನಿರ್ಮಾಣ ಮಾಡಿರೋ ಅಂಥದ್ದಲ್ಲ. ಆಮೇಲೆ ಅಲ್ಲಿರೋಂಥವ್ರೆಲ್ಲ ಹಿಂದಿಯವರು, ಬೇರೆ ಬೇರೆ ಭಾಷೆಯವರು ಆ ಕಾರ್ಯಕ್ರಮ ನಿರೂಪಣೆ ಮಾಡೋದು. ಇದೇನು ಕನ್ನಡದ ಮೇರು ವ್ಯಕ್ತಿತ್ವ ಇರೋವಂಥ ಬಿಗ್ ಶೋ ಅಲ್ಲ ಇದು. ಇದೊಂದು ದುಡ್ಡು ಮಾಡಲಿಕ್ಕೆ, TRP ತೋರಿಸ್ಲಿಕ್ಕೆ ಮಾಡೋ ಅಂಥ ಒಂದು ಶೋ. ಇದು ಯಾವುದೇ ಒಂದು ಒಳ್ಳೆಯ ವಿಚಾರಕ್ಕೆ ನಡೆಯುವಂಥ ಶೋ ಅಲ್ಲ. ಆಮೇಲೆ ಹಾಗೇನಾದರೂ ಇದ್ರೆ ಈಗಾಗಲೇ ತಮಿಳ್ನಾಡಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾವ್ರೆ, ಅಲ್ಲಿ ಕುಣಿತಾ ಇದ್ದಾರೆ ಎಣ್ಣೆ ಹೊಡ್ಕೊಂಡು ಎಲ್ಲರೂ. ಅಂದರೆ ಆ ಬಿಗ್ ಬಾಸ್ ಮುಂದೆ ಆ TV ಅವ್ರು ನಿಂತಿರ್ತಾರೆ, ನಾವು ಕಾಣಿಸ್ಕೊಬೇಕು ನಾವು ಕಾಣಿಸ್ಕೊಬೇಕು ಅಂತ ಏನು ಕುಣಿತಾ ಇದ್ದಾರೆ. ದಯವಿಟ್ಟು ಒಂದೇ ಒಂದು ಕಿಂಚಿತ್ತು ಕಾಳಜಿ ಇಲ್ವಲ್ರಿ. ಆ ತಮಿಳ್ನಾಡಲ್ಲಿ ಮೊನ್ನೆ ಚರ್ಚ್ ಮೇಲೆ ತಮಿಳ್ ಇದು ಬೋರ್ಡ್ ಇತ್ತು ಅಂತ ಹೇಳಿ ಹೋರಾಟ, ಒಬ್ರು ಬಂದಲ್ಲಿ ಹೋರಾಟ ಮಾಡೋಕ್ಕೆ ಶಕ್ತಿ ಇಲ್ಲ. ಅಂದರೆ ಈ ಭಾಷೆ ನೆಲ ಜಲ ಬಗ್ಗೆ ಕಾಳಜಿ ಇಲ್ಲದೆ ಇರೋ ಅಂಥವ್ರು ಹುಚ್ಚರು ಈ ಬಿಗ್ ಬಾಸ್ ನೋಡೋ ಅಂಥದ್ದು. ಇದನ್ನ ನಾವು ಬೆಂಬಲಿಸ್ಬೇಕಾ? ಕನ್ನಡದ ಬಗ್ಗೆ ನಮಗೆ ಅಭಿಮಾನ ಹೇಳ್ಕೊಳ್ಳಿಕ್ ಬರ್ತಾ ಇದ್ದೀರಿ, ಆ ಕಮೆಂಟ್ಗಳೆಲ್ಲ ಹಾಕ್ತೀರಿ. ಏನ್ರಿ ನಿಮ್ಗೆ ಸುಳ್ಳು ಹೇಳೋದಕ್ಕೆಲ್ಲ ನಾವು ಒಪ್ಕೊಬೇಕಾ? ಲೆಕ್ಕ ಕೇಳಬಾರ್ದಾ? ಹಾಗಾದ್ರೆ ಯಾರು ಏನ್ ಬೇಕಾದ್ರೂ ಹೇಳ್ಬೋದಾ? ಜನರನ್ನ ಮೂರ್ಖರು ಮಾಡ್ಬೋದಾ? ನಾವು ಸುಮ್ಮನೆ ಕುಂತಿರ್ಬೇಕಾ? ಸತ್ಯ ಮಾತಾಡಂಗೆ ಅಲ್ವಾ? ಸತ್ಯ ಮಾತಾಡಿದ್ರೆ ಹುಚ್ಚರ ನಾವು ಹೇಗೆ ಹುಚ್ಚರು ಆಗ್ತೀವಿ? ಸತ್ಯ ಮಾತಾಡಿದ್ರೆ ಯಾವ ರೀತಿ ನಾವು ಹುಚ್ಚರು ಆಗ್ತೀವಿ ತೋರಿಸಿ. ಯಾಕೆ ಇವ್ರು ಲೆಕ್ಕ ಕೊಡಕ್ಕೆ ಇವ್ರಿಗೆ ಕೊಳ್ಳಿ, ತಾಕತ್ತಿದ್ರೆ ಬಿಡುಗಡೆ ಮಾಡಲಿ. ಸುಳ್ಳು 100 ಕೋಟಿ ಓಟು ಬಿದ್ದಿದೆ ಅವ್ರಿಗೆ ಹೆಚ್ಚು ಕಮ್ಮಿ. ಈಗ ಹೇಳೋದು 6 ಕಂಟೆಂಟ್ಸ್ ಅನ್ನ ಅದೇನೋ ಅಂತಾರಲ್ಲ ಈ ಸ್ಪರ್ಧಿಗಳು, ಇವರು ಆರು ಜನ ಸ್ಪರ್ಧಿಗಳಿಂದ 100 ಕೋಟಿ ಲೆಕ್ಕ ಓಟು ಬಂದಿದೆ ಅಂತ ಹೇಳಿ ಬಿಂಬಿಸ್ತಾ ಇರೋದು. ಅಂದ್ರೆ ಅಷ್ಟು ಜನಸಂಖ್ಯೆ ಬಿಗ್ ಬಾಸ್ ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ಯಾವುದೇ ಕಾರಣಕ್ಕೆ ಬಿಗ್ ಬಾಸ್ ನೋಡ್ತಾ ಇಲ್ಲ ಯಾರು. ಸುಳ್ಳನ್ನ ಹೇಳಿ TRP ಜಾಸ್ತಿ ಮಾಡಿಕೊಂಡು ಇವರು ದುಡ್ಡು ಹೊಡಿಲಿಕ್ಕೆ ಒಂದು ಪ್ಲಾನ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಾನು ನಿಮ್ಮ ಸಿಎಂ ಶಿವಕುಮಾರ್ ನಾಯ್ಕ.